ನಾವು ದೇವೇಗೌಡರು ಮೊಮ್ಮಗನೇ ಕುಮಾರನಿಗೆ ಇವತ್ತು ತಮ್ಮನೆ. ಯಾವಾಗ ಜೆಡಿಎಸ್ ಮೈತ್ರಿ ಮಾಡ್ಕೊಂಡೆ ಹೋಗಿದ್ರೆ ನಮಗೂ ರಾಜಕಾರಣ ಇರುತ್ತಲ್ಲ, ಬಟ್ ಇಲ್ಲೇನು ಸಮಸ್ಯೆ ಆಗತ್ತೆ ಇವತ್ತು ಕೂಡ ನಾನು ಅದನ್ನ ಆ ಬಾಂಧವ್ಯ ಸಂಬಂಧಗಳಿಲ್ಲ ಅಂತ ಹೇಳಲ್ಲ. ಆದರೆ ಮೈತ್ರಿ ಅಂತ ಬಂದಾಗ ಹಲವಾರು ಘಟನೆಗಳು ಮುಂದೆ ಆಗುವಂಥ ಸಮಸ್ಯೆಗಳು ಈಗಲೇ ನಿಮ್ಗೆ ಮುಂದಿಟ್ಟಿದ್ದೀನಿ. ಏನು, ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತಿ ಚುನಾವಣೆ ಬರ್ತದೆ, ಮೈತ್ರಿ ಆಗುತ್ತೆ, ಲೋಕಸಭೆಗೆ ಮೈತ್ರಿ ಆಗುತ್ತೆ. ಮೈತ್ರಿ ಆದಾಗ ಟಿಕೆಟ್ ಕೊಡೋದು ಯಾರು? ಬಿಜೆಪಿ ಅಭ್ಯರ್ಥಿ ಆಗ್ತಾರ, ಜೆಡಿಎಸ್ ಅಭ್ಯರ್ಥಿ ಆಗ್ತಾರ? ಆಯ್ತು, ಓಕೆ. ನೀವು ಜೆಡಿಎಸ್ ಇಂದ ಅಭ್ಯರ್ಥಿ ಆದ್ರೆ ಅಲ್ಲಿಗೆ ಬಿಜೆಪಿನವ್ರು ಜೆಡಿಎಸ್ ಓಟ್ ಕೇಳ್ತಾರೆ. ಅಕಸ್ಮಾತ್ ಬಿಜೆಪಿನ ಅಭ್ಯರ್ಥಿ ಆದ್ರೆ ಜೆಡಿಎಸ್ನವರು ಬಿಜೆಪಿ ಓಟ್ ಕೇಳ್ತಾರೆ. ಅದಾದ ತಕ್ಷಣ ಲೋಕಲ್ ಎಲೆಕ್ಷನ್ ಬರ್ತಾವಲ್ಲ, ZPTP ಚುನಾವಣೆ ಬರ್ತಾವಲ್ಲ, ತಾಲೂಕ್ ಪಂಚಾಯತಿ ಮತ್ತೆ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ಸ್ ಬರ್ತಾವಲ್ಲ, ಅವಾಗ ಮೈತ್ರಿ ಇದೆಯಾ ಇಲ್ವಾ, ಸ್ಪಷ್ಟೀಕರಣ ಇದೆಯಾ? ಇದುವರೆಗೂ ಸ್ಪಷ್ಟೀಕರಣ ಕೊಟ್ಟರ ನಾಯಕರುಗಳು ಇಲ್ಲ. ಮತ್ತೆ ಅದಾದ ನಂತರ 2028ಕ್ಕೆ ವಿಧಾನಸಭಾ ಚುನಾವಣೆ ಬರ್ತದೆ. ಆ ಚುನಾವಣೆ ಬಂದಾಗ ಮೈತ್ರಿ ಇದೆಯಾ ಇಲ್ವಾ? ಮೈತ್ರಿ ಇತ್ತು ಅಂದ್ರೆ ಸಿಟ್ಟಿಂಗ್ MLA ಬಿಟ್ಟು ಸೋತಿರೋ MLA ticket ಕೊಡ್ತಾರಾ ಇಲ್ವಾ? ಇವೆಲ್ಲ ಸ್ಪಷ್ಟೀಕರಣ ಇಲ್ಲದೆ ಇದ್ದಾಗ ಇದಕ್ಕೆ ಯಾಕೆ ಮಾಧ್ಯಮ ಸ್ನೇಹಿತರು ಆ ನಾಯಕರನ್ನ ಪ್ರಶ್ನೆ ಮಾಡಬಾರ್ದು? ಅಲ್ಲ, ಪ್ರಶ್ನೆ ಬರೋ ಚರ್ಚೆಗಳು ನಡೀತಾ ಇರುವಂತದ್ದು ನಿಜಾನೇ, ಅದು ಚರ್ಚೆ ನಡೀತಾ ಇದ್ದದು. ಸೊ ಹಾಗಾಗಿ ಇಲ್ಲಿ ಏನೇ ಡಿಸಿಷನ್ ತಗೊಂಡ್ರು ನಮ್ಮ ಕಾರ್ಯಕರ್ತರು ಒಪ್ಲಿಲ್ಲ ಅದಕ್ಕೆ. ಸೊ ಹಾಗಾಗಿ ನಾನು ಮೊದಲೇ ಸ್ಪಷ್ಟೀಕರಿಸ್ತಾ ಇದ್ದೀನಿ, ಕಾರ್ಯಕರ್ತರು ಇಲ್ಲಿ ಮೈತ್ರಿಗೂ ವಿರೋಧ ಮಾಡ್ತಿಲ್ಲ ಕೆಲವರು, ಆದರೆ ಇಲ್ಲಿ ಲೋಕಲ್ ಗೆದ್ದಿರುವಂತ ಶಾಸಕರ ವಿರುದ್ಧವಾಗಿ ಅವ್ರ ಜೊತೆ ಯಾವತ್ತೂ ಕೈ ಜೋಡಿಸಲ್ಲ ಅನ್ನುವಂಥವ್ರು ನಾನಲ್ಲ. ಸರಿ ಸರಿಯಲ್ಲಪ್ಪ? ಯಾರ ಬೇಡ ಅಂತ ಹೇಳಿದ್ರೆ ಅವ್ರ ಜೊತೆ MLA ಜೊತೆ ರಾಜಕಾರಣ ಮಾಡಬಾರ್ದು ಅಂತ ಯಾರು ಕೈ ಎತ್ತಿರೋಣ ನೀವು? 100 ಗಂಟೆ ಅಲ್ಲಿ ಕೂತವಲ್ಲ ಗಂಗಬೈರೇಗೌಡ ಅಂತ ಬಾಯಿ ಈ ಕಡೆ ಒಂದು ನಿಮಿಷ ಈ ಕಡೆ ಬಾ. ಈತ ಪಟ್ಟ ದೇವೇಗೌಡರು ಕುಮಾರಸ್ವಾಮಿ ಅಭಿಮಾನಿ, ಗಂಗಬೈರೇಗೌಡ ಅಂತ ಒಬ್ಬ ರೈತ. ಪಟ್ಟ ಅಂದ್ರೆ ಅವನು ಇದುವರೆಗೂ ಇತಿಹಾಸ, ಅವನು ಹುಟ್ಟಿದ ಮೇಲಿಂದ ಓಟ್ ಹಾಕಕ್ ಪವರ್ ಬಂದಾಗಿಂದ ಜೆಡಿಎಸ್ ಬಿಟ್ರೆ ಬೇರೆ ಯಾವ ಪಟ್ಟಿಗೆ ಓಟ್ ಹಾಕಿಲ್ಲ. ಆತನೇ ಫಸ್ಟ್ ಇವತ್ತು ಮುಂದೆ ನಿಂತ್ಕೊಂಡು ಬಿಜೆಪಿ ಜೊತೆ ಮೈತ್ರಿ ಮಾಡಂಗಿದ್ರೆ ಯಾವುದೇ ಕಾರಣಕ್ಕೂ ಕೂಡ ನಾವು ಇಲ್ಲ ಅಣ್ಣ congress ಗೆ ಹೋಗಿ ಅಂತ ಹೇಳಿ ಫಸ್ಟ್ ಆತನೇ ಬಂದು ಅಂತ ಕೇಳಿದ್ರು. ಗಂಗಬೈರೇಗೌಡ ಅಂತ ಚಿಕ್ಕಾಪುರದು ಗ್ರಾಮ ಪಂಚಾಯತಿ ಸದಸ್ಯ. ಒಂದ್ ನಿಮಿಷ ಕೂತ್ಕೋ, ಕೂತ್ಕೋ ಒಂದ್ ನಿಮಿಷ. ಯಾಕೆ ಅನ್ಯಾಯ ಆಗುತ್ತಲ್ಲ, ನಮ್ಮಂತವ್ರು ಅನ್ಯಾಯ ಆಗೋದ್ವಲ್ಲ ಈಗ. ಒಂದ್ ನಿಮಿಷ, ಇವರೆಲ್ಲ ಯಾರು? ನನಗನ್ಯಾಯ ಆಯ್ತು ಅವ್ರಿಗನ್ಯಾಯ ಆಯ್ತು ಮುಖ್ಯ ಅಲ್ಲ. ಈ ಪಕ್ಷ ಕಟ್ಟಬೇಕಾದಾಗ ಅವ್ರ ಬೆವರು ಸುರಿಸೋಲ್ಲ ಭೂಮಿ ಮೇಲೆ, ಅವ್ರಿಗೆ ಅನ್ಯಾಯ ಆಯ್ತಲ್ಲ, ಯೋಚನೆ ಮಾಡಿದವ್ರು ಯಾರು ಸ್ವಾಮಿ? ಇಲ್ಲಿ ಕೂತವ್ರಲ್ಲ ಕಾರ್ಯಕರ್ತರುಗಳು, ಜೆಡಿಎಸ್ ಪಕ್ಷ ಅಂತ ಹೇಳ್ಬಿಟ್ಟು ಬೆವರು ಸುರಿಸ್ ಪಕ್ಷ ಕಟ್ಟದಲ್ಲ, ಅವ್ರಿಗೆ ಅನ್ಯಾಯ ಆಗಿದ್ರೆ ನನಗೆಲ್ಲ ಅವ್ರಿಗೆಲ್ಲ ಅನ್ಯಾಯ ಆಗಿದ್ದು ಗೊತ್ತಿರ್ಲಿಲ್ಲ. ಅನ್ಯಾಯ ಆಗಿದ್ದು ಪಾಪ ನಿಷ್ಠಾವಂತ ಕಾರ್ಯಕರ್ತರಿಗೆ ಇವತ್ತು.